ಮುಂಗಾರು ಮಳೆಗೆ ರೈತರ ಬೆಳೆ ಹಾನಿಗೆ ಸೂಕ್ತ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಭೆ ನಡೆಸಲಾಗಿದೆ. ಅತಿವೃಷ್ಟಿಯಿಂದ ಹಾನಿ ಉಂಟಾಗುವ ಪ್ರದೇಶಗಳನ್ನು ಗುರುತಿಸಿ ಹಾನಿಯಾಗುವ ಪೂರ್ವದಲ್ಲಿ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳಬೇಕಾಗಿದೆ ಎಂದರು. ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ಹೇಳಿದರು. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರ ಬೇಸಿಗೆ ಬೆಳೆ ಕೈ ಸೇರುವ ಹೊತ್ತಿನಲ್ಲಿ ಮಳೆ ಪ್ರಾರಂಭವಾಗಿ ರೈತರ ಜೋಳ ಹಾಗೂ ಭತ್ತದ ಬೆಳೆ ನಷ್ಟವಾಗಿದೆ. ಸರ್ಕಾರ ಸ್ವಾಭಾವಿಕ ಪರಿಹಾರ ನೀಡುತ್ತದೆ. ಮೊದಲು ಮಳೆಯಿಂದ ಹಾನಿ ವರದಿ ಹಾಗೂ ಗ್ರಾಮೀಣ ಮತ್ತು ಪಟ್ಟಣ ಪ್ರದೇಶದಲ್ಲಿ ಮಳೆಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ತಹಶೀಲ್ದಾರ್ ನೇತೃತ್ವದ ಅಧಿಕಾರಿಗಳ ಹಾಗೂ ಜನಪ್ರತಿ ಪ್ರತಿನಿಧಿಗಳ ಸಭೆ ಕರೆಯಲು ಸೂಚಿಸಲಾಗಿದೆ. ಇನ್ನು ರೈತರ ಬೆಳೆ ಹಾನಿಯಾಗಿದ್ದಲ್ಲಿ ಸರ್ಕಾರ ಪರ ಪರಿಹಾರ ನೀಡುವಲ್ಲಿ ಕ್ರಮ ಕೈಗೊಳ್ಳಲಿದೆ. ಪಟ್ಟಣ ವ್ಯಾಪ್ತಿಯಲ್ಲಿ ಚರಂಡಿ ದುರಸ್ತಿಗೆ ಕ್ರಮ ಕೈಗೊಳ್ಳುವಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಮಳೆಯಿಂದಾಗಿ ಒಂದೆಡೆ ನೀರು ನಿಂತು ಮಲೇರಿಯಾ, ಚಿಕನ್ ಗುನ್ಯಾ ಅಂತಹ ಮಾರಕ ಕಾಯಿಲೆ ತಡೆಗಟ್ಟುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಸರ್ಕಾರದ ಎರಡು ವರ್ಷದ ಸಾಧನೆಯನ್ನು ಶಿಕ್ಷಣ ಇಲಾಖೆ ಬೆಂಗಳೂರಿನಲ್ಲಿ ಎರಡು ವರ್ಷ ಶಿಕ್ಷಣದ ಹರ್ಷ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದು, ಇಲ್ಲಿ ರಾಜ್ಯಕ್ಕೆ ಪ್ರಥಮರಾದ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗುತ್ತದೆ. ಮೇ ಇಪ್ಪತ್ತೊಂಬತ್ತರಂದು ಶಾಲೆ ಪ್ರಾರಂಭವಾಗಿ ಮೂವತ್ತರಂದು ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಲ್ಲ ಮಕ್ಕಳನ್ನು ಸ್ವಾಗತಿಸುವ ಸಿದ್ಧತೆ ಮಾಡಿಕೊಳ್ಳುವಂತೆ ಇಲಾಖೆಗೆ ಸೂಚಿಸಲಾಗಿದೆ. ಪೋಷಕರು ಮಕ್ಕಳನ್ನು ಸಕಾಲಕ್ಕೆ ಶಾಲೆಗೆ ಕಳುಹಿಸಿ ಎಂದರು. News bureau Sandeep U L, Soraba.
ನೀವು ಅಷ್ಟೇ ರಿಪೋರ್ಟ್ ತಗೊಂಡು ಆಮೇಲೆ ಅದನ್ನ ಚೆಕ್ ಮಾಡಿ ಆಮೇಲೆ ಬರೀತೀನಿ.
ಸರ್, ಈಗ ಮುಂಗಾರು ಪೂರ್ವ ಆರಂಭ ಜಾಸ್ತಿ ಇದು ಒಂದು ವಾರ ಆಯ್ತು.
ಹೇಳಿದ್ದಾರೆ ಸರ್, ಕ್ವಶನ್ ಕೇಳಿದಾರೆ, ಪ್ರಶ್ನೆ ಆಗಿದೆ.
ಈಗ ರೈತರಿಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಸಂಕಷ್ಟದ ಜೋಳ, ಭತ್ತ, ಜಿಲ್ಲಾಡಳಿತ ಏನು ಕ್ರಮ ಸೂಚನೆ ಮಾಡಿದೆ?
ಇಲ್ಲ, ಈಗಾಗಲೇ ನಾನು ನಾಳೆ ಜಿಲ್ಲಾಡಳಿತ, ನಿನ್ನೆ ನಾನು ಶಿವಮೊಗ್ಗದಲ್ಲಿದ್ದೆ. ಶಿವಮೊಗ್ಗದಲ್ಲಿ ಅವರಿಗೆಲ್ಲರಿಗೂ ಕೂಡ ನಾನು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಒಂದು ಬೆಳೆ ಹಾನಿ ಆಗ್ತಕ್ಕಂಥದ್ದು, ಮಳೆಯಿಂದ ಅತಿವೃಷ್ಟಿ ಆಗ್ತಕ್ಕಂಥದ್ದು, ಮತ್ತೆ ಮತ್ತೆ ಬೆಳೆಗೆ ಈಗ ರೆಡಿ ಆಗ್ತಕ್ಕಂಥದ್ದು ಅದೇ ಸಂದರ್ಭದಲ್ಲಿ, ಮತ್ತೆ ಸಿಟಿ ಇದ್ರೊಳಗೆಲ್ಲ ನೀರು ಸ್ಟಾಗ್ನೆಂಟ್ ಆಗುತ್ತೆ, ಅದರಿಂದ ರೋಗಗಳು ಬರೋದು. ಹೋದ ಸತಿನೂ ಕೂಡ ನಾವೆಲ್ಲ ಓಡಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ, ಡೆಂಗು, ಚಿಕನ್ ಗುನ್ಯಾ ಇವತ್ತರ ಎಲ್ಲ ಫೀವರ್ ಎಲ್ಲ ಬರಬಾರ್ದು. ಆ ರೀತಿಯಲ್ಲಿ ಅಲ್ಲಿವರೆಗೂ ಕಾಯಂಗಿಲ್ಲ. ಈಗಾಗಲೇ ನೀವು ಶುರು ಮಾಡಬೇಕು ಅಂತ ನಿನ್ನೆ ಆರ್ಡರ್ ಮಾಡಿ ಇವತ್ತು ನಾಳೆ ಹನ್ನೊಂದು ಗಂಟೆಗೆ ಹನ್ನೆರಡು ಇಂದಿರಾ ಕ್ಯಾಂಟೀನ್ ಹೇಳ್ಬೇಕಾ, ಮಳೆ ಜಾಸ್ತಿ ಹಾನಿ ಕಮ್ಮಿ ಆಗಬೇಕು. ಇಂದಿರಾ ಕ್ಯಾಂಟೀನಲ್ಲಿ ಬಡವರಿಗೆ ಉಚಿತವಾಗಿ ಭಾಳ ಕಮ್ಮಿ ರೇಟಲ್ಲಿ ಊಟ ಸಿಗಬೇಕು, ಗ್ಯಾರಂಟಿಗಳು ಮನೆ ತಲುಪಬೇಕು.
ಕಷ್ಟದಲ್ಲಿ ಸಂಸಾರದಲ್ಲಿರೋರಿಗೆ ಇದು ಸುಖ ತರಬೇಕು. ಇದೇ ನಮ್ಮ ಯೋಜನೆ, ಇದೇ ಗ್ಯಾರಂಟಿ ಯೋಜನೆ ಆಗ್ತದೆ. ಮಳೆ ಬಂದಾಗ ಜಾಸ್ತಿ ತೊಂದರೆ ಆದಾಗ ಸರ್ಕಾರ ಏನೇನು ಕೆಲಸ ಮಾಡಬೇಕೋ ಅದು ಮಾಡ್ತೀವಿ, ಏನು ತೊಂದರೆ ಏನಿಲ್ಲ. ಇಂದಿರಾ ಕ್ಯಾಂಟೀನ್ನ ಮಧ್ಯೆ ನಿಲ್ಲಿಸಿದ್ರು ಹಿಂದಿನ ಸರ್ಕಾರದವರು, ಯಾಕೆಂದ್ರೆ ಅವರು ಹೆಸರು ಮೇಲೂ ರಾಜಕಾರಣ ಮಾಡೋರು. ಅದೆಲ್ಲದೂ ನಿಂತು ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ, ಯಾಕೆಂದ್ರೆ ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್ ತಂದಾಗ ಇಂದಿರಾ ಗಾಂಧಿಯವರು, ಅದರಲ್ಲಿ ಹಸುವು ಕೂಡ ಬಹಳ ಮುಖ್ಯ. ಅದಕ್ಕೆ ಅವ್ರು ನೆನೆಸ್ಕೊಂಡು ಇವತ್ತು ಸಿದ್ದರಾಮಯ್ಯ ಅವರು ಏನು ಅನ್ನರಾಮಯ್ಯ ಅಂತ ಹೇಳಿ ಏನು ಕರಿತೀವಿ, ಅವರು ಅದನ್ನ ಅನುಷ್ಠಾನವನ್ನ ಅವರಿದ್ದಾಗ ಮಾಡಿದಾಗ ಇದನ್ನ ಬಹಳ ಸಾರ್ವಜನಿಕರಿಗೆ, ಯಾಕೆಂದ್ರೆ ಎಲ್ಲರೂ ಬಡವರೆಲ್ಲ ಬರ್ತಾರೆ, ಊಟ ಸಡನ್ ಆಗಿ ಸಿಗ್ಲಿಲ್ಲ ಅಂದ್ರೆ ಅದು ಕಷ್ಟ ಆಗುತ್ತೆ. ಅದಕ್ಕೆ ಅವರಿಗೆಲ್ಲ ಅನುಕೂಲ ಆಗಬೇಕು ಅಂತ ಹೇಳಿ ಬಹಳ ಕಮ್ಮಿ ದರದಲ್ಲಿ ಅವರಿಗೆ ಒಳ್ಳೆ ಹೆಲ್ತಿ ಫುಡ್ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ.
ಈಗ ಮಳೆ ಜಾಸ್ತಿ ಆಗ್ಬಿಟ್ಟು ಎಷ್ಟೋ ರೈತರುಗಳದ್ದು ಜೋಳ ಎಲ್ಲ ಹಾಳಾಗೋಯ್ತು ಸರ್. ಅದನ್ನ ತಾವು ಕೂಡ ವೀಕ್ಷಣೆ ಮಾಡಿದ್ರೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಆ ರೈತರುಗಳಿಗೆ?
ನಾನು ನಾನು ಅವರೆಲ್ಲ ಇನ್ಶೂರೆನ್ಸ್, ಅದಕ್ಕೆ ಇನ್ಶೂರೆನ್ಸ್ ಕಟ್ಟಿ ಇದನ್ನೆಲ್ಲ ಹೇಳ್ತಾರೆ, ಇನ್ಶೂರೆನ್ಸ್ ಕವರ್ ಮಾಡಿರ್ತಾರೆ ಅಂತೇಳಿ ಭಾವಿಸ್ತೀನಿ ನಾನು. ಅದಾದ್ರೆ ಒಳ್ಳೇದು, ಅದು ಮಾಡ್ಕೊಂಡ್ರೆ. ಮತ್ತು ಹಾನಿ ಆದ್ರೆ ಸರ್ಕಾರದ ಒಂದು ಇತಿಮಿತಿಯಲ್ಲಿ ಅವ್ರಿಗೆ ಸಹಕಾರ ಮಾಡ್ತಕ್ಕಂಥದ್ದು ವರ್ಷ ವರ್ಷ, ಅದು ಬರದಲ್ಲಿ ಹಾಳಾಗಿರೋದಿರ್ಬೋದು, ಅತಿವೃಷ್ಟಿಯಿಂದ ಹಾಳಾಗಿರ್ಬೋದು, ಅದು ಎಲ್ಲದೂ ಕೂಡ ಏನ್ ಮಾಡ್ಬೇಕು ಅದನ್ನ ಆದಷ್ಟು ಬೇಗ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ, ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ರೈತರಿಗೆ ಏನು ಧೈರ್ಯ ಕೊಡ್ಲಿಕ್ಕೆ ಬರುತ್ತೆ ಸರ್?
ಸ್ವಲ್ಪ ಹುಷಾರ್ ಹುಷಾರಾಗಿರ್ಬೇಕು. ಈಗ ಜೋಳನ ಕಟಾವ್ ಮಾಡಿ ರೋಡಲ್ಲಿ ಒಣಗಿಸಿರ್ತಾರೆ. ಒಬ್ರು ಮುಖಂಡರು ಬಂದು ನಂಗೆ ಅದನ್ನ ಕೇಳಿದ್ರು, ಇದಕ್ಕೆ ಇನ್ಶೂರೆನ್ಸ್ ಸಿಗುತ್ತಾ? ಅದಕ್ಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಯಾಕೆಂದ್ರೆ ಅಲ್ಲಿ ಗದ್ದೆಯಿಂದ ಅವ್ರ ಹೊಲದಿಂದ ಆಚೆ ಹೋಗ್ಬಿಟ್ರೆ ಅದು ಇನ್ಶೂರೆನ್ಸಿಗೆ ಬರಲ್ಲ. ಸೊ ಇದೆಲ್ಲದೂ ಕೂಡ ನೀವು ಸ್ವಲ್ಪ ಹುಷಾರಾಗಿರ್ರಿ ಅಂತೇಳಿ ಹೇಳ್ಬೇಕಾಗುತ್ತೆ.
ಸರ್, ಮಾಜಿ ಸಚಿವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಕ್ಲಬ್ ನಡೆಸಲಿಕ್ಕೆ ಕುಮ್ಮಕ್ಕಿದೆ ಅಂತೇಳಿ.
ಯಾರಿಗೆ ಅವ ಅವನಂತ ವರ್ಸ್ಟ್ ಫೆಲೋ ಇನ್ ಯಾವನೂ ಇಲ್ಲ. ಅವನಿಗೆ ನಮ್ಮ ಹೆಸರು ಹೇಳೋದಕ್ಕೆ, ಬಂಗಾರಪ್ಪ ಅವ್ರ ಹೆಸರು ಹೇಳೋದಕ್ಕೆ ನಾಲಾಯಕು. ಅವನ ಬಗ್ಗೆ ಯಾಕೆ ಮಾತಾಡ್ತೀರಿ? ಮನ್ಸನ್ನ ಹಾಳು ಮಾಡ್ತಿದ್ದೀವಿ.
Sir, thank you very much.
ಅವ್ರು ದಿಕ್ಕು ದೇಶ ಇಲ್ಲದೆ ಇರೋನು.
ಆಮೇಲೆ ಕೋವಿಡ್ ಸ್ಟಾರ್ಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದು ಪಬ್ಲಿಕ್
ಇಲ್ಲ, ಕೋವಿಡ್ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೋ ಒಂದೇ ಸತಿಗೆ ಅಲರ್ಟ್ ಇದೆ, ಏನ್ ಅಂತ ಹೆದರದ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ನಮ್ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನಿದೆ ಅದನ್ನ ನೋಡ್ಕೊಂಡು ಹುಷಾರಾಗಿರೋದು ಒಳ್ಳೇದು. ಇಂಥ ಜನಸಂದಣಿ ಇದ್ದಾಗ ಹುಷಾರಾಗಿ ನಮ್ಮ ಪ್ರೋಟೋಕಾಲ್ಸ್ ಏನಿರುತ್ತೆ ಅದನ್ನ ಮೇಂಟೈನ್ ಮಾಡೋದು. ಅವೆಲ್ಲ ಅನುಭವಿಸಿರೋದ್ರಿಂದ ಹುಷಾರಾಗಿರೋದು ಒಳ್ಳೇದು, ಹಗುರವಾಗಿ ತಗೊಳ್ಳೋದು ಬೇಡ.
ಅಲರ್ಟ್.